Tumari ಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಬಹಳಷ್ಟು ಜನ ಸ್ವಯಂ ಪ್ರೇರಣೆಯಿಂದ ಆಗಮಿಸಿ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡುವ ಮೂಲಕ ಇತರರಿಗೆ ಮಾದರಿಯಾದರು. shivamogga ದ ಮೆಗ್ಗಾನ್ ರಕ್ತನಿಧಿಯವರು ರಕ್ತ ಸಂಗ್ರಹಣೆಯನ್ನು ಮಾಡಿದರು. Tumari ಯ ಗ್ರಾಮಸ್ಥರು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿ ರಕ್ತದಾನ ಮಾಡಿದ್ದು ಒಂದು ವಿಶೇಷ.
ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಜನ ಕೂಡ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಇಲ್ಲಿ ಜನ ತುಂಬಾ ಖುಷಿ ಆಗ್ತಾ ಇದೆ. ನೋಡೋಣ, ಇನ್ನ ಮಧ್ಯಾಹ್ನ ಹೋಗ್ತಾ
ಇನ್ನು ಹೆಚ್ಚು ಜನ ಬರಬೇಕು ಅಂತ ನಿರೀಕ್ಷೆ ಮಾಡ್ತಾ ಇದ್ದೀರಿ?
ಇನ್ನ ಹೆಚ್ಚು ಜನ ಬರಬೇಕು ಅಂತ ನಿರೀಕ್ಷೆ ಮಾಡ್ತಾ ಇದ್ದೀನಿ.
ಹಾಂ,
ತುಂಬಾ ಧನ್ಯವಾದ ಎಲ್ಲರಿಗೂ ಕೂಡ, Tumari ಜನತೆಗೆ.
thank you, thank you.
ಮೂರ್ನಾಲ್ಕು ಜನ ಇರ್ತಾರೆ, ಮಳೆ ಬರ್ತಿತ್ತಲ್ಲ ಕರೆಕ್ಟಾಗಿ.